ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಉಪ್ಪಿನಿಂದ ಈ ಸಣ್ಣ ತಂತ್ರವನ್ನ ಮಾಡಿದ್ದೇ ಆದಲ್ಲಿ ಮನೆಯಲ್ಲಿರುವಂತಹ ಸಕಲ ದೃಷ್ಟಿ ದೋಷಗಳು ಕಳೆದು ಹೋಗ್ತದೆ. ದೃಷ್ಟಿದೋಷ ಅಂದ್ರೆ ಏನು? ನಮ್ಗೆ ಆಗದೆ ಇರುವಂಥವ್ರು, ಅಕ್ಕಪಕ್ಕದ ಮನೆಯವರು, ಮನೆಗೆ ಬರುವಂತಹ ಸಂಬಂಧಿಕರು, ಸ್ನೇಹಿತರಾಗಿರಬಹುದು, ಇಂಥವರ ಕೆಟ್ಟ ಕಣ್ಣು ಅಂದ್ರೆ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿರುತ್ತೆ. ಕುಟುಂಬದಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರಲ್ಲ. ಸಾಲಗಳನ್ನು ಮಾಡಿ ತೀರಿಸೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಬಹಳ ಸುಲಭವಾಗಿ ತೀರಿಸುವ ಸನ್ನಿವೇಶ ಬಂದರೂ ಕೂಡ ಸಾಲಗಳನ್ನು ತೀರಿಸೋದಕ್ಕೆ ದುಡ್ಡನ್ನ ಹೊಂದಿಸೋಕೆ ಆಗ್ತಾ ಇರೋದಿಲ್ಲ. ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ, ಹಾಗೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗೋದು, ಪದೇ ಪದೇ ಅನಾರೋಗ್ಯ ಸಮಸ್ಯೆ, ಇದೆಲ್ಲ ಬಂದು ಜನರ ದೃಷ್ಟಿಯಿಂದ ಆಗ್ತಾ ಇರುತ್ತೆ. ಇಂತಹ ದೃಷ್ಟಿ ದೋಷಗಳು ಕಳಿಬೇಕು ಅಂದ್ರೆ ಮನೆಯಲ್ಲಿ ನೀವು mahalakshmi ದೇವಿ ನೆಲೆಸುವಂತೆ ಮಾಡಬೇಕು. ಅಂದ್ರೆ ಉಪ್ಪಿನಿಂದ ಈ ತಂತ್ರವನ್ನ ಮಾಡಬೇಕು. ಉಪ್ಪು ಅಂದ್ರೆ ಪುಡಿ ಉಪ್ಪಿನಿಂದ ಮಾಡಬಾರ್ದು. ಈ ತಂತ್ರವನ್ನ ಮಾಡೋದಕ್ಕೆ ತಪ್ಪದೇ ಸಮುದ್ರದ ಉಪ್ಪನ್ನ ಅಂದ್ರೆ ಕಲ್ಲುಪ್ಪನ್ನ ಬಳಸಬೇಕು. ಕಲ್ಲುಪ್ಪನ್ನ ಬಳಸ್ಕೊಂಡು ನಾವು ಹೇಳುವ ದಿನಗಳಲ್ಲಿ ನೀವು ನಿಮ್ಮ ಮನೆಯಲ್ಲಿ ಈ ತಂತ್ರವನ್ನ ಮಾಡ್ತಾ ಬಂದ್ರೆ ಮನೆಯಲ್ಲಿ ಅಭಿವೃದ್ಧಿಯಾಗುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿಯೂ ಸಹ ಯಶಸ್ಸು ಹಾಗೂ ಸುಧಾರಣೆ ಅನ್ನೋದು ಕಂಡುಬರುತ್ತೆ. ಇದನ್ನ ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಹಾಗೆ ಮನೆಯಲ್ಲಿ ಯಾವಾಗ ಲಕ್ಷ್ಮೀದೇವಿ ಪ್ರವೇಶವನ್ನ ಮಾಡ್ತಾಳೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಉಪ್ಪು ಅಂದರೆ ಸಾಕ್ಷಾತ್ mahalakshmi ದೇವಿ. ಹಲವಾರು ಬಾರಿ ದೃಷ್ಟಿ ತೆಗೆಯುವ ಸಂದರ್ಭದಲ್ಲೂ ಕೂಡ ಈ ಉಪ್ಪನ್ನು ಬಳಸ್ಕೊಂಡಿರ್ತೀವಿ. ಉಪ್ಪನ್ನು ಎಷ್ಟು ಬಾರಿ ದೃಷ್ಟಿ ತೆಗಿಬಹುದು ಅಂತ ಅಂದರೆ ಜನರ ಕೆಟ್ಟ ದೃಷ್ಟಿ ಅನ್ನೋದು ನಮ್ಮ ಕುಟುಂಬದ ಮೇಲೆ ಬೀಳ್ತಿದ್ದಂತಹ ಸಂದರ್ಭದಲ್ಲಿ ಉಪ್ಪನ್ನು ಬಳಸ್ಕೊಂಡು ನಾವು ದೃಷ್ಟಿಯನ್ನು ತೆಗೆದ್ರೆ ಆ ಕೆಟ್ಟ ಕಣ್ಣು ನಮ್ಮ ಕುಟುಂಬದ ಮೇಲೆ ಬೀಳೋದಿಲ್ಲ. ಈ ತಂತ್ರವನ್ನು ನಾವು ಮಾಡಿದ್ರೆ ಖಂಡಿತವಾಗಿಯೂ ಆ ದೃಷ್ಟಿ ದೋಷಗಳು ನಿವಾರಣೆಯಾಗುತ್ತೆ. ಈ ತಂತ್ರವನ್ನು ಯಾವ ದಿನ ಮಾಡಬೇಕು ಅಂದರೆ ಮಂಗಳವಾರ, ಶುಕ್ರವಾರ ಅಥವಾ ಅಮಾವಾಸ್ಯೆ ಇಲ್ಲ ಹುಣ್ಣಿಮೆಯ ದಿನಗಳಂದು ನಿಮ್ಮ ಮನೆಯಲ್ಲಿ ಇದನ್ನು ಮಾಡ್ತಾ ಬರಬೇಕು. ಇದನ್ನು ಎಷ್ಟು ಬಾರಿ ಮಾಡಬಹುದು ಅಂದರೆ ಮನೆಗೆ ಒಳ್ಳೆಯದಾಗ್ತಾ ಬರ್ತಾ ಇದೆ ಅಂತ ಅಂದರೆ, ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬಂದು ಮನೆಯಲ್ಲಿ ಒಳ್ಳೆಯದಾಗ್ತಾ ಇದ್ರೆ ಅಂತ ಅಂದರೆ ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಇಲ್ವೇ ಅಮಾವಾಸ್ಯೆ ಹುಣ್ಣಿಮೆಯ ದಿನ ನೀವು ಮಾಡ್ತಾ ಬರಬಹುದು. ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಗಳಲ್ಲಿ ಉಪ್ಪನ್ನು ಇಡಬೇಕಾಗತ್ತೆ. ಒಂದು ಪೇಪರ್ ಮೇಲೆ ಅಥವಾ ತಟ್ಟೆಯ ಮೇಲೆ ನಾಲ್ಕು ಮೂಲೆಗಳಿಗೂ ಕೂಡ ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ರಾತ್ರಿ ಸಮಯದಲ್ಲಿ ಇಟ್ಬಿಟ್ಟು ಮಲ್ಕೊಬೇಕು. ರಾತ್ರಿ ಅಂದರೆ ಮುಸ್ಸಂಜೆ ವೇಳೆನಲ್ಲಾದರೂ ಕೂಡ ಇಡಬಹುದು ಅಥವಾ ನೀವು ಮಲ್ಗೋಕ್ಕೂ ಮುಂಚೆ ಕೂಡ ಇಟ್ಬಿಟ್ಟು ಮಲ್ಕೋಬಹುದು. ಮನೆ ಯಾವ ಜಾಗದಲ್ಲಿ ಇಡಬೇಕು ಅಂದರೆ ಮನೆಯ ಅಡುಗೆ ಮನೆ ಅಥವಾ ನೀವು ಮಲಗುವಂತಹ ಕೋಣೆ ಇರಬಹುದು, ಇಲ್ಲಾಂದರೆ ಹಾಲ್ನಲ್ಲಿ ಕೂಡ ಇಡ್ ಇಡಬಹುದು. ಸಾಧ್ಯ ಆದರೆ ನೀವು ಸಾಧ್ಯವಾದಷ್ಟು ಹಾಲ್ನಲ್ಲೇ ಇಡೋಕ್ಕೆ ಪ್ರಯತ್ನ ಪಡಿ. ಇಲ್ಲ ಆಗಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಮಲಗುವ ಕೋಣೆಯಲ್ಲಿ ನಾಲ್ಕು ಕಡೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ತೆಗೆದುಕೊಂಡು ಒಂದು ಪೇಪರ್ ಅಥವಾ ತಟ್ಟೆಯ ಮೇಲೆ ಹಾಕ್ಬಿಟ್ಟು ನೀವು ಮಲಗೋಕ್ಕೂ ಮುಂಚೆ ಅದನ್ನು ಇಟ್ಬಿಟ್ಟು ಮಲ್ಕೊಂಡು ಬುಧವಾರ ಬೆಳಗ್ಗೆ ಎದ್ದ ತಕ್ಷಣ ಉಪ್ಪನ್ನು ತೆಗೆದು ಕಸಕ್ಕೆ ಹಾಕಬೇಕು. ಉಪ್ಪನ್ನು ತೆಗೆದು ಕಸಕ್ಕೆ ಹಾಕೋಕ್ಕೂ ಮುಂಚೆ ದೇವ್ರ ಫೋಟೋ ನೋಡಿ ದೇವರಿಗೆ ನಮಸ್ಕಾರವನ್ನು ಮಾಡಿಬಿಟ್ಟು ಆಮೇಲೆ ನೀವು ಉಪ್ಪನ್ನು ತಗೊಂಡು ಕಸಕ್ಕೆ ಹಾಕಬೇಕು. ಇಲ್ಲ ಚರಂಡಿ ಮೋರಿ ನಿಮ್ಮ ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇದೆ ಅಂತಂದರೆ ಮೋರಿ ಕೂಡ ಹಾಕಬಹುದು.
ಇನ್ನು ಈ ರೀತಿ ಮಾಡೋದ್ರಿಂದ ಎಲ್ಲ ದೃಷ್ಟಿದೋಷಗಳು ಕೂಡ ಆ ಉಪ್ಪು ಎಳೆದುಕೊಳ್ಬಿಡುತ್ತೆ. ನಕಾರಾತ್ಮಕ ಶಕ್ತಿ ಉಪ್ಪಿಗೆ ಸೇರಿಕೊಳ್ಳುತ್ತೆ. ನೆಗೆಟಿವ್ ಎನರ್ಜಿ, ಜನರ ಕೆಟ್ಟ ದೃಷ್ಟಿದೋಷಗಳು ನಮ್ಮ ಮೇಲೆ, ನಾವು ಹೊರಗಡೆ ಕೆಲಸಕ್ಕೆ ಹೋಗಿ ಬಂದಿರ್ತೀವಲ್ಲ, ಆ ಸಂದರ್ಭದಲ್ಲಿ ನಮ್ಮ ಮೇಲಾಗಿರುತ್ತೆ. ಅಂತಹ ದೃಷ್ಟಿಯನ್ನು ಉಪ್ಪು ಎಳೆದುಕೊಳ್ಳುತ್ತೆ. ಇದನ್ನು ವಾರಕ್ಕೆ ಒಂದು ದಿನ ಮಾಡಿ ಸಾಕು. ಇಲ್ಲ ಹುಣ್ಣಿಮೆ ಅಮಾವಾಸ್ಯೆ ದಿನ ಮಾಡ್ತೀನಿ ಅಂತ ಅಂದರೂ ಕೂಡ ಮಾಡ್ತಾ ಬರಬಹುದು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಕಳೆದು ಪ್ರತಿ ದಿನದಲ್ಲೂ ಕೂಡ ಪ್ರತಿ ಕೆಲಸ ಕಾರ್ಯಗಳಲ್ಲೂ ಕೂಡ ಇದ್ದಂತಹ ಅಡೆತಡೆಗಳು ಕಳೆಯುತ್ತೆ. ಜೊತೆಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಲ್ಲೋದು, ಯಾರಾದರೂ ಕೆಲಸ ಆಗಬೇಕು ಅಂದ್ಕೊಂಡಿದ್ರೆ ಆ ಕೆಲಸ ಆಗದೆ ಇರೋದು, ಯಾರಿಗಾದರೂ ದುಡ್ಡು ಕೇಳಿರ್ತೀರ, ಅವ್ರು ದುಡ್ಡು ಕೊಟ್ಟಿರಲ್ಲ, ಸಾಲಗಳನ್ನು ತೀರಿಸ್ಬೇಕು ಅಂದ್ಕೊಂಡಿರ್ತೀರ, ಅದರಲ್ಲಿ ಅಡೆತಡೆಗಳಿರುತ್ತೆ, ಮನೆಯಲ್ಲಿ, ಉದ್ಯೋಗದಲ್ಲಿ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇರುತ್ತೆ. ಹೀಗೆ ಎಂಥದ್ದೇ ನೆಗೆಟಿವ್ ಎನರ್ಜಿ ಇದ್ದಲ್ಲೂ ಕೂಡ ಜನರ ಕೆಟ್ಟ ದೃಷ್ಟಿಗಳಿಂದ ನೀವು ಇದನ್ನು ನಿವಾರಣೆ ಮಾಡ್ಕೊಳ್ಬಹುದು. ಈ ಉಪ್ಪು ಜನರ ದೃಷ್ಟಿಗಳನ್ನು ಕಳೆಯುತ್ತೆ ಅಂತಲೇ ಹೇಳಬಹುದು. ಯಾಕಂದರೆ ಉಪ್ಪು ಅಂದರೆ mahalakshmi ದೇವಿ. ಉಪ್ಪಿನಿಂದ ಈ ಕೆಲಸವನ್ನು ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ನೀವು ಮಲಗುವ ಕೋಣೆಯಲ್ಲಿ ಈ ಒಂದು ಉಪ್ಪನ್ನು ಇಟ್ಟರೂ ಕೂಡ ಅದು ಸೋಮವಾರದ ದಿನ ಇಡಬಾರ್ದು. ಮಂಗಳವಾರದ ದಿನ ರಾತ್ರಿ ಇಟ್ಟು ಬುಧವಾರ ತೆಗಿಬೇಕು, ಶುಕ್ರವಾರದ ದಿನ ರಾತ್ರಿ ಇಟ್ಟು ಶನಿವಾರ ತೆಗಿಬೇಕು. ಈ ರೀತಿ ಮಾಡಬೇಕಷ್ಟೆ. ನೀವು ಮಂಗಳವಾರ ಮತ್ತು ಶುಕ್ರವಾರ ಉಪ್ಪು ಮನೆಯಿಂದ ಹೊರಗಡೆ ಹೋಗಬಾರ್ದು. ಅದಕ್ಕೋಸ್ಕರ ಮಂಗಳವಾರ ರಾತ್ರಿ ಇಟ್ಟು ಬುಧವಾರ ಬೆಳಗ್ಗೆ ನೀವು ತೆಗಿಬೇಕು. ಇದನ್ನು ನೀವು ವಾರಕ್ಕೆ ಒಂದು ಸಾರಿ ಅಥವಾ ವಾರಕ್ಕೆ ಎರಡು ಸಾರಿ ಮಾಡಬಹುದು. ಶುಕ್ರವಾರ ಮಾಡಬಹುದು, ಮಂಗಳವಾರ ಮಾಡಬಹುದು, ಇಲ್ಲ ತಿಂಗಳಿಗೊಮ್ಮೆ ಮಾಡ್ತೀನಿ ಅಂದರೂ ಮಾಡಬಹುದು, ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಬಹುದು. ಜೊತೆಗೆ ನೀವು ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ನಾಲ್ಕು ಮೂಲೆಯಲ್ಲೂ ಕೂಡ ಉಪ್ಪನ್ನು ಇಡೋಕೆ ಹೋಗಬೇಡಿ. ಹಾಲ್ನಲ್ಲಿ ಅಥವಾ ನೀವು ಮಲಗೋ ಕೋಣೆಯಲ್ಲಿ ಎರಡರಲ್ಲಿ ಯಾವುದಾದ್ರೂ ಒಂದು ಕಡೆ ಇಡಬಹುದು. ದೇವರ ಕೋಣೆಯಲ್ಲೂ ಕೂಡ ನೀವು ಇಡೋಕ್ಕೆ ಹೋಗಬೇಡಿ. ಈ ತಂತ್ರವನ್ನು ಉಪ್ಪಿನಿಂದ ನೀವು ನಾಲ್ಕು ಮೂಲೆಯಲ್ಲಿ ಇಟ್ಟಿದ್ದೇ ಆದಲ್ಲಿ ನೀವು ವಿಶೇಷವಾದಂತಹ ಪಾಸಿಟಿವ್ ಎನರ್ಜಿಯನ್ನು ನಿಮ್ಮ ಮನೆಗೆ ಬರುವಂತೆ ಮಾಡಬಹುದು. ನಿಮ್ಮ ಮನೆಗೆ ಇರ್ತಕ್ಕಂಥ ಕೆಟ್ಟ ದೃಷ್ಟಿಗಳು, ಮಾಟ ಮಂತ್ರಗಳು ಇರಬಹುದು ಅಥವಾ ಭಾನುಮತಿ ಪ್ರಯೋಗ ಇರಬಹುದು. ನಿಮ್ಮ ಮೇಲೆ ಯಾವುದೇ ರೀತಿಯ ಪ್ರಯೋಗ ಆಗಿದ್ರೂ ಕೂಡ, ಕೆಟ್ಟ ದೃಷ್ಟಿಗಳು ಇದ್ರೂ ಕೂಡ ಎಲ್ಲವೂ ಕಳೆಯುವ ಶಕ್ತಿ ಉಪ್ಪಿಗಿದೆ. ಹಾಗಾಗಿ ಕಲ್ಲುಪ್ಪನ್ನು ನೀವು ಬಳಕೆ ಮಾಡಬೇಕು. ಪುಡಿ ಉಪ್ಪಿನಿಂದ ಮಾಡಿದ್ರೆ ಹೆಚ್ಚಿನ ಫಲ ಅನ್ನೋದು ನಿಮಗೆ ಸಿಗೋದಿಲ್ಲ. ಕಲ್ಲುಪ್ಪನ್ನು ಬಳಸಿ ಮಾಡಬೇಕು. ಎರಡು ಮೂರು ವಾರದಲ್ಲೇ ಮನೆಯಲ್ಲಿ ನಿಮಗೆ ಹೊಸ ರೀತಿಯ ಎನರ್ಜಿ ಅನ್ನೋದು ಬರುತ್ತೆ. ಮನೆಯ ಯಜಮಾನಿಗೆ ಆಯುಷ್ ಹೆಚ್ಚಾಗುತ್ತೆ. ಮನೆಯಲ್ಲಿ ಯಜಮಾನ ಸಂತೋಷದಿಂದ ಇದ್ದ ಅಂತಂದರೆ ಕುಟುಂಬ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ತಂತ್ರವನ್ನು ಒಮ್ಮೆ ಮಾಡಿ ನೋಡಿ.